ಏನು ಘಟನೆ ಆಯಿತು?
ಫ್ರೆಂಡ್ಸ್ ಜೊತೆ ನಮ್ಮ ಕಲ್ಲೇನಹಳ್ಳಿ ಹುಡುಗ ಪಾರ್ಕಿಗೆ ಹೋಗಿ ಮಾತಾಡ್ತಾ ಇದ್ದಾನೆ.
ಹಾಂ ಹಾಂ ಹಾಂ
ಯಾರೋ ಬೇವರ್ಸಿಯವಳು ಸುಮ್ಮನೆ ಹುಡುಗನ ವಿಡಿಯೋ ತೆಗೆದು ಅಪ್ಲೋಡ್ ಮಾಡಿ ವಾಯ್ಸ್ ಎಡಿಟ್ ಮಾಡಿ ಈಗ ಹುಡುಗನ ಸಾವಿಗೆ ಕಾರಣ ಆಗ್ಯವಳೆ ಅವಳು.
ಹ್ಞೂ ಹಾಂ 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 ಯಾವತ್ತು ನಡೆದಿರೋದು ಘಟನೆ?
ಅದು ಘಟನೆ ಮೊನ್ನೆ ಆಗಿರೋದು ಇದರಲ್ಲಿ.
ಹಾಂ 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 ಸೂಸೈಡ್ ಮಾಡ್ಕೊಂಡಿದ್ದಾನಾ?
ಈಗ ನಮ್ಮ ಹುಡುಗ ಅಲ್ಲಿಂದ ಬಂದು ಆ ಬೇಜಾರಿಗೆ ಹ್ಯಾಂಗ್ ಮಾಡ್ಕೊಂಡಿದ್ದಾನೆ, ಸೂಸೈಡ್ ಮಾಡ್ಕೊಂಡಿದ್ದಾನೆ.
ಎಷ್ಟೊತ್ತಿನಲ್ಲಿ ಮಾಡ್ಕೊಂಡಿರೋದು?
ಒಂದು ಮಧ್ಯಾಹ್ನ ಹನ್ನೆರಡುವರೆ.
ಏನು ಕೆಲಸ ಮಾಡ್ತಾರೆ?
ಅವರು ತರಕಾರಿ ವ್ಯಾಪಾರ, ಕೂಲಿ ಕೂಲಿ ವ್ಯಾಪಾರ.
ಹಾಂ, ಅವ್ರ ತಂದೆ ತಂದೆ ತಂದೆನೂ ತೀರೋಗಿದ್ದಾರಾ?
ತಂದೆ ಇಲ್ಲ, ತಂದೆನೂ ಇಲ್ಲ.
ಯಾರು ಇನ್ಸ್ಟಾಗ್ರಾಮ್ ವೀಡಿಯೋ ಮಾಡಿ ಹಾಕಿರೋದು ಯಾರು?
ವಿಡಿಯೋ ಮಾಡಕ್ಕಿದ್ದು ಯಾರೋ ಚಿನ್ನು ಅಂತ
ಚಿನ್ನು ಅಂತ
ಚಿನ್ನು ಅಂತ I D number
ಯಾವುದೋ
ಚಿನ್ನು ಅಂತೇಳಿ.
ಚಿನ್ನು ಅಂತ.
I ಡಿಯಿಂದ ಬಂದಿದೆ.
ಚಿನ್ನು ಅಂತ ಬರುತ್ತೆ.
ಹಾಂ
ಅವಳಿಗೆ ಶಿಕ್ಷೆ ಆಗಬೇಕು.
ಹಾಂ ಹಾಂ
ಹಾಂ, ಮತ್ತೆ ಅವಳ ಕಡೆಯಿಂದ ತುಂಬ ಜನ ಹುಡುಗರು ಈ ಥರ ಮಾಡಿದರೆ ಮತ್ತೆ ಇನ್ನೂ ಪ್ರಾಬ್ಲಮ್ ಆಗುತ್ತೆ.
ಏನು ಓದ್ತಾ ಇದ್ದ ಹುಡುಗ? ಹುಡುಗ
ಫೈನ್ ಫೈನಲ್ ಡಿಗ್ರಿ
ಡಿಗ್ರಿ ಮಾಡ್ತಾರೆ.
ಎಷ್ಟು ಏಜು?
ಹದಿನೇಳು ಇಪ್ಪತ್ತೊಂದು.
ಯಾವ ಊರು? ಇಪ್ಪತ್ತೊಂದು. ಈಗ ಹುಡುಗ ತೀರೋಗಿದ್ದಾನಾ?
ಹ್ಞೂ, ಹೆಂಗೆ
ಹೆಂಗ್ ಮಾಡ್ಕಿದ್ದಾನೆ?
ಹಾಂ ಹಾಂ ಯಾವ ಊರು ಇದು?
ಮಾಡ್ಕೊಂಡಿದ್ದಾನೆ.
ಯಾವ ಯಾವ ಊರಿದು?
ಇದು ಕಲ್ಲೇನಹಳ್ಳಿ.
ಎಲ್ಲಿ ಬರೋದಿದು?
ಹ್ಞೂ, ಹಾಸನ ತಾಲೂಕು,
ಹಾ,
ಹ್ಞೂ ಹ್ಞೂ ಈಗ ಏನಾದರೂ ವೀಡಿಯೋ ಹುಡುಗ ಹಿಂಗೆ ಮಾಡ್ಕೊಂಡಿದ್ದಾನೆ ಅಂತ ಗೊತ್ತಾದ್ಮೇಲೆ ಏನಾದ್ರು ಮತ್ತೆ ವೀಡಿಯೋ ಡಿಲೀಟ್ ಮಾಡಿದ್ದಾಳೆ, ಏನು ಮಾಡಿದ್ದಾಳೆ?
ಹಾಸನ ಡಿಸ್ಟಿಕ್, ಕಲ್ಲೇನಹಳ್ಳಿ.
ಇಲ್ಲ, ಮಾಡಿ ಇನ್ನೂ ನೆಗೆಟ್
ಇಲ್ಲ, ಡಿಲೀಟ್ ಮಾಡಿಲ್ಲ. ಮತ್ತೆ ಬ್ಯಾಡ್
ಹಾಂ,
ಕಮೆಂಟ್ ಹಾಕೋಳೆ.
ಕಮೆಂಟ್ ಬಂದಿದೆ.
ಮತ್ತೆ ಕಮೆಂಟ್ ಮಾಡ್ತಾ ಇದ್ದಾಳಾ?
ಹಾಂ, ಸತ್ರೆ ಸಾಯ್ತಾನೆ,
ಅವಳೇ ರಿಪ್ಲೈ ಮಾಡ್ತಾ ಇದ್ದಾಳಾ
ಹಾ, ಮಾಡೋಳೆ, ರಿಪ್ಲೈ ಮಾಡೋಳೆ.
ಅವಳೇ ರಿಪ್ಲೈ ಮಾಡ್ತಾ ಇದ್ದಾಳೆ.
ಸತ್ರೆ ಸಾಯ್ತಾ ಇದ್ದಾನೆ ಅಂತ?
ಸತ್ರೆ ಸಾಲಿ ಅಂತರಿಂದ ಇನ್ನೂ ತುಂಬ ಇದಾಗುತ್ತೆ ಅಂತ ಅವಳ ಕಡೆಯಿಂದವ ಅವಳನ್ನ ಹಿಡಿದು ಶಿಕ್ಷೆ ಮಾಡಿ ಅವಳನ್ನ ಕರ್ಕೊಬಂದು ಕರ್ಕೊಬಂದ್ಬಿಟ್ಟು ಇಲ್ಲಿ ಬಿಟ್ಬಿಡಿ ನಮ್ಮೂರ ಹತ್ರವ.
ಹಾಂ, ಓ ಅದೇ ಕಾನೂನು ಪ್ರಕಾರ ಏನಿದೆಯೋ. ಹಾಂ ಹಾಂ
ನಮ್ಮೂರವರು ಅವರು ಅವರೇ ಅವಳನ್ನ ನೋಡ್ಕೊತಾರೆ. ನೋಡಿ ಇವರೆಲ್ಲ ನೋಡಿ ಎಷ್ಟು ಅಲ್ಲೇ ಇದೆ ಬಾಡಿ ತೋರ್ಸಿಗ್ಯದ ಹುಡ್ಗನ್ ಹಂಗೆ.
ಹ್ಞೂ ಹ್ಞೂ
ಹಂಗಲ್ಲ, ಬರೀ ಪಾರ್ಲರ್ ಕುಡ್ದಾಳ ತಪ್ಪ ಹಂಗಾರೆ ಜೊತೆ ಲವ್ ಲವ್
ಏನೋ ಫ್ರೆಂಡ್ಸ್.
ಬೇರೆ ಏನಾರ ಮಾಡ್ತಿಲ್ಲ ತಾನೆ,
ಮಾಡ್ತಾರಲ್ಲ, ಏನೋ
ಹಾಂ
ಕೈ ಹಿಡ್ಕ ಮಾತಾಡ್ತಾ ಇರೋದು ಅಷ್ಟೇ.
ಮಾಡ್ತಾರಲಿ, ಜನ ಕೊಡೋ ತಪ್ಪ.
ಕೈ ಹಿಡ್ಕ ಮಾತಾಡ್ತಾ ಇರೋದು ತಪ್ಪ.
ಹಾಂ ಹಾಂ ಕೈ ಹಿಡ್ಕೊಂಡು ಮಾತಾಡ್ತಾ ಇರೋದಕ್ಕೆ
ಹಾಂ,
ಕೈ ಹಿಡ್ಕ
ವೀಡಿಯೋ ಮಾಡಿ ಹಾಕಿರೋದಕ್ಕೆ.
ಹಿಂಗೆ ತಾಯ್ಸ ಹೇಳ್ತೀನಿ, ಹಿಂಗ್ ಕೈ ಹೆಗ್ಲ ಬೇಕಾಗಿರೋ ತಪ್ಪ ಅದು. ಹಿಂಗ್ ಕೈ ಹಿಂಗ್ ಅದು ವಿಡಿಯೋ ನೋಡಿ, ಹಿಂಗ್
ಈಗ ಅವಳು
ಹ್ಞೂ
ಹೆಗ್ಲ ಬೇಕಾಗಿರೋ ತಪ್ಪ
ಸಂಪಾನ
ಆ ವಿಡಿಯೋ ನೋಡಿ ಏನಾರ
ಅದು.
ಮಾಡಕ್ ಅವಳು ಎಷ್ಟು ಇದಾಗಿದ್ದಾಳ ಅವಳು.
ಕೆಡ್ತ ಏನಾರ ಮಾಡ್ತಾ ಇದ್ದಾನ ಅವನು,
ಹಾಂ
ಹಾಂ, ಅವಳು ಸಂಪಾನ ಆಗಿದ್ರೆ ಮಾಡ್ತಿದ್ದಿಲ್ಲ ಅವಳು.
ಹ್ಞೂ
ತಪ್ಪಾಗಿ ಏನಾರ ಮಾಡ್ತಾವನ? ಬರೀ ಕೈ ಹಿಡ್ಕೊಂಡ್ ಕೂತಿರೋದು ಅದು ದೊಡ್ಡ ತಪ್ಪಾಗ್ಬಿಡ್ತಾ.
ಅವನ ತಪ್ಪ ಇರ್ಬೇಕಾದ್ರೆ ಹೇಳಿ.
ಹ್ಞೂ
ಈಗ ಹುಡುಗಿ ಮನೆ ಕಡೆ ಏನ್ ಅನ್ಕೋತಾರೆ ಅಂತ ಇವನು ಇವನು ಭಯದಲ್ಲಿ ಸೂಸೈಡ್ ಮಾಡ್ಕೊಂಡವನೀಗ.
ಹ್ಞೂ
ಈಗ ಇದಕ್ಕೆ ಯಾರು ಒಂದ್ ಜೀವಕ್ಕೆ ಬೆಲೆ ಕೊಡೋದಾರು?
ಹಾಂ
ಇದಕ್ಕೆಲ್ಲ ಅವಳೇ ಹೊಣೆ. ಈಗ ಯಾರು ಹಾಕಿದಾಳೆ
ಈಗ ಅವ್ರ
ಹುಡುಗಿನ
ಅವಳೇ ಹೊಣೆ.
ಇರೋನ್
ಬೇಜಾರು ಬೇ
ಈಗ ಮಿಸ್ ಹುಡುಗಿ
ಹಾಂ,
ಒಬ್ನೇ ಮಗ ಅಲ್ಲ, ಇರೋನ್ ಒಬ್ನೇ ಮಗ,
ಏನಾಯ್ತಾನೆ ಗೊತ್ತಾಯ್ತಲ್ಲಿ?
ಹಾಂ ಬೇಜಾರಲ್ಲಿ ಬಂದು ಸೂಸೈಡ್ ಮಾಡ್ಕೊಂಡಿದ್ದಾನೆ.
ಒಬ್ಬನೇ ಮಗ, ಅಪ್ಪ ಇಲ್ಲ,
ಹಾ ಇರೋನ್ ಒಬ್ನೇ ಮಗ ಅವನು.
ಹುಡುಗಿದು ಯಾವ ಊರು ಅಂತ ಗೊತ್ತಾ?
ಹುಡುಗಿದು ಯಾವ ಊರು ಏನಾರು ಮಾಹಿತಿ ಸಿಕ್ಕಿದೆಯಾ?
ಇಲ್ಲ ಸರ್, ಹುಡುಗಿ ಯಾವ್ದು ಗೊತ್ತಿಲ್ಲ ನಮ್ಗೆ.
ಇಲ್ಲ ಸಿಕ್ಕಿಲ್ಲ. ಅದನ್ನ ಅದೇ ಅದೇ ಈಗ ಬಂದು ಕಂಪ್ಲೇಂಟ್ ಮಾಡ್ಬಿಟ್ಟು ಇನ್ಸ್ಟಾಗ್ರಾಮಲ್ಲಿ ಫೋಟೋ ಅಪ್ಲೋಡ್ ಮಾಡಿದ್ದಾರೆ.
ಹಾಂ, ಇನ್ಸ್ಟಾಗ್ರಾಮಲ್ಲಿ ಫೋಟೋ ವೀಡಿಯೋಗಳೆಲ್ಲ ಇದ್ದಾವೆ ಇನ್ನೂ.
ಅದನ್ನ ಹಿಡಿದ್ಬಿಟ್ಟು ಅವಳಿಗೆ ತಕ್ಕ ಶಿಕ್ಷೆ ಕೊಡಿಸ್ಲೇಬೇಕು ಅವಳಿಗೆ.
ಹ್ಞೂ ಆಯ್ತು.
ಹಾಂ,
ಹೆಸರು ಗೊತ್ತಿಲ್ಲ ಹುಡುಗಿದು.
ಚಿನ್ನು ಅಂತ ಐಡಿಯಾ ಇಲ್ಲಿರೋದು.
ಚಿನ್ನು ಅಂತ ಇದೆಯಾ?
ಚಿನ್ನು ಅಂತ ಐಡಿಯಾ ಇದೆ.
ಹುಡುಗಿ ಹೆಸರೇನು ಗೊತ್ತಿಲ್ಲ.
ತೋರಿಸಿ, ಯಾವ್ದಾರು ಫೋನಲ್ಲಿದ್ದರೆ I D ತೋರಿಸಿ,
ತೋರಿಸ್ತಂಗೆ.
ವೀಡಿಯೋನು ತೋರಿಸಿ ಹಂಗೇನೆ
ವಿಡಿಯೋನು ತೋರ್ಸ, ಹುಡುಗಿ ಫೋಟೋ ತೋರ್ಸೋಡು.
ತೋರಿಸಿ, ಇನ್ನೊಂದೆರಡು ಮೊಬೈಲಲ್ಲಿ ತೋರಿಸಿ.
ಕರ್ಮಕಾಂಡಗಳನ್ನ ಮಾಡ್ಕೊಂಡ್ ಕೂತಿದಾರಲ್ಲ, ಒಂದ್ ಹೆಣ್ಣು ಒಂದ್ ಗಂಡು ಹೇಗಿರ್ಬೇಕನ್ನೋದು ಗೊತ್ತಾಗಲ್ವಾ?
ಪಬ್ಲಿಕ್ ಪ್ಲೇಸಲ್ಲಿ ಅವ್ರು ಏನೂ ಮಾಡ್ತೇ ಇಲ್ಲ.
ಪಬ್ಲಿಕ್ ಪ್ಲೇಸಲ್ಲಿ ಅವ್ರು ಏನು ಮಾಡ್ತಿಲ್ಲ. ಅವಳ ಕಣ್ಣು ಏನೋ
ಇಲ್ಲ, ಅವಳನ್ನೇ ಹಿಡ್ಕೊಂಡಿಲ್ಲ ಅಂತ ಹೋಗವನು,
ಹಾಂ
ಆಗ್ಬಿಟ್ಟಿದೆ ಆ ಕಿತ್ತೋದಳಿಗೆ.
ಅವಳನ್ನೇ ಹಿಡ್ಕೊಂಡವಳೆ, ಬಸ್ಸ ಕುಡ್ಸೋಣ ಅವಳ.
ಹಾಂ ಹಾಂ
ಹಾ, ಅವಳು ಪಬ್ಲಿಕ್ ಪ್ಲೇಸಲ್ಲಿ ಅವಳೇನೋ ತಿಳ್ಕೊಬಿಟ್ಟಾಳೆ, ಬೇರೆ ತರ ಮಾಡ್ತಾಳಲ್ಲ ಅವಳು.
ಹಾಂ
ಅದಕ್ಕೋಸ್ಕರ ಅವಳ ಕಣ್ಣಿಗೆ ಹಂಗೆ ಕಂಡಿರ್ಬೇಕದು. ಕೂತ್ಕೊಂಡು ಮಾತಾಡ್ತಾ ಇದಾರೆ ಅವ್ರು. ಏನ್ ಮಾಡಿದ್ದಾರೆ, ಏನ್ ಮಾಡಿದಾರೆ?
ಎಫ್ ಐ ಆರ್ ಮಾಡಿಸಿದ್ದೀರಾ?
ಎಫ್ ಐ ಆರ್ ಈಗ ಅದೇ ಕಂಪ್ಲೇಂಟ್ ಎಲ್ಲ ಬರ್ತಾ ಇದಾರೆ ಈಗ ಪೊಲೀಸ್, ಗೌರವ ಪೊಲೀಸರೆಲ್ಲ.
I D I ಡಿನ ಇದು? ಕಮೆಂಟ್ ತೋರಿಸಿ, ಕಮೆಂಟ್ ಇವಾಗ ಹಾಕ್ತಾರೆ, ಕಮೆಂಟ್ಗಳು ತೋರಿಸಿ. ಹಾಂ, ನೋಡಿ ಇಲ್ಲಿ
ಮಟ್ಟಿಗೆ ಹೋಗಿದೆ ನೋಡಿ. ಹಾ
ಸತ್ತೋದ ಅಂತಂದರೆ ಸಾಯಲಿ ಬಿಡು.
ಅಲ್ಲ, ಇವ್ರು ಮಕ್ಳ ಆಟ ಆಡೋ ಜಾಗದಲ್ಲಿ ಇವ್ರು ಇಂಥ ಕರ್ಮಕಾಂಡಗಳನ್ನ ಮಾಡ್ಕೊಂಡ್ ಕೂತಿದಾರಲ್ಲ. ಹಾ ಒಂದ್ ಹೆಣ್ಣು ಒಂದ್ ಗಂಡು ಹೇಗಿರುತ್ತೆ ನಮ್ಗೆ.
ಸರಿ, ಆಯ್ತು.